Hello all, welcome back. So ನನ್ನ ಇವತ್ತಿನ ವ್ಲಾಗ್ ಬಂದುಬಿಟ್ಟು it's just a day in my life. So ಇದು ನಮ್ಮ ಹಳ್ಳೀಲಿರುವಂಥ ಒಂದು farm. So after so long ಈ ಫಾರ್ಮ್ನ ವಿಸಿಟ್ ಮಾಡಿದ್ದೀವಿ. ಸೊ ಅದ್ರ ಬಗ್ಗೆ ಒಂದು ವ್ಲಾಗ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವ್ಲಾಗ್. ಸೊ ನೀವು ನೋಡ್ತಾ ಇರ್ಬೋದು, because after so long visit ಮಾಡಿರೋದ್ರಿಂದ ಸೋ ಮಚ್ ಎಕ್ಸೈಟೆಡ್ ಅಂತಲೇ ಹೇಳ್ಬೋದು. Because greenery ಅಂತಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ದೂರದಲ್ಲಿ ನನ್ನ ಮಗ ನಿಂತ್ಕೊಂಡು ನೋಡ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ನಾನು ಫುಲ್ ವೀಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಒಂದು ತೋಟದಲ್ಲಿ ಒಂದು ರೌಂಡ್ ಹಾಕ್ಕೊಂಡು ನಮಗೆ ಏನು ಬೇಕು ಅದನ್ನು ಮಾತಾಡ್ಕೊಂಡು ಒಂದು ಟೈಮ್ ಪಾಸ್ ಮಾಡೋಣ ಅಂತ ಈ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ನೀವು, ಎಷ್ಟು ತೆಂಗಿನಕಾಯಿ ಎಲ್ಲ ಬಿಟ್ಟಿದೆ ಅಂತ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಮರಗಳೇನು ತುಂಬ ಹೈಟ್ ಇಲ್ಲ, ಒಂಚೂರು ಕೈ ಹಾಕಿ ಜಂಪ್ ಮಾಡಿದರೆ ಎಟಕ್ಸುತ್ತೆ, ಬಟ್ ಕೀಳಕ್ಕಂತೂ ಆಗೋದಿಲ್ಲ ತೆಂಗಿನಕಾಯಿನ, ಆ್ಯಸ್ you know. ಅದಕ್ಕೇನೆ ಏನೇನೋ ಸ್ಪೆಷಲ್ ಪ್ರೊಸೆಸ್ ಇರುತ್ತಲ್ಲ, ಕೋಲೆಲ್ಲ ರೆಡಿ ಮಾಡಿ ಅದಕ್ಕೆ ಕೊಡಲಿ ಮಚ್ಚು ಎಲ್ಲ ಕಟ್ಟಿಬಿಟ್ಟು ಅದನ್ನು ಇದು ಮಾಡ್ತಾರೆ, ಕಿತ್ತು ಕೊಡ್ತಾರೆ. ಸೊ ಹಾಗೆ ವಿಸಿಟ್ ಹಾಕೊಂಡು ಒಂದು ರೌಂಡ್ ಮಾಡ್ತಾಯಿದ್ವಿ. ಅಲ್ಲಿ ನಡೆಯೋಕ್ಕೂ ಕೂಡ ಭಯ ಆಗುತ್ತೆ, because ಗೊತ್ತಲ್ಲ ತೋಟದೊಳಗಡೆ ಮಣ್ಣೆಲ್ಲ ಎತ್ತರ ತಗ್ಗು ಇರುತ್ತೆ, ಒಂದೇ ಸಮ ಇರಲ್ಲ. ಅಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಹಾಕೊಂಡು ಓಡಾಡೋಕ್ಕೂ ಕೂಡ ಒಂದು ಸ್ವಲ್ಪ <laughs> ಭಯನೇ ಇರುತ್ತೆ. ಮೋರೋವರ್ ನಾವು ಬಿಸಿಲು ಟೈಮಲ್ಲಿ ಹೋಗಿದ್ದು, in the sense 4 o'clock around, ಅದಕ್ಕೋಸ್ಕರ ಅದು ಬೇರೆ ಭಯ ಇತ್ತು. ಸೊ ದೂರದಲ್ಲಿ ನೋಡಿದರೆ ಒಂದು ರೋಡ್ ಕಾಣಿಸುತ್ತೆ, ವೆಹಿಕಲ್ಸ್ ಕೂಡ ಓಡಾಡ್ತಾ ಇರುತ್ತೆ. ಹಾಗೆ ಸುತ್ತ ನೋಡ್ತಾ ಇದ್ದೀನಿ. ತುಂಬ ಬಿಸಿಲಿರೋದ್ರಿಂದ ತುಂಬ ಸನ್ನಿ ಇತ್ತು. ಸೊ ಆ್ಯಕ್ಚುಲಿ ಏನು ಗೊತ್ತಾ, ಎಷ್ಟೇ ಬಿಸಿಲಿದ್ರೂ ತೋಟದೊಳಗಡೆ ಇಷ್ಟೊಂದು ಗ್ರೀನರಿ ಇರೋದ್ರಿಂದ ಏನೂ ಸೆಕೆ ಅಂತ ಫೀಲ್ ಆಗಲ್ಲ, ಗಾಳಿ ಬರ್ತಾನೆ ಇರುತ್ತೆ. ಆದರೂ ಏನೇ ಹೇಳಿ ಗ್ರೀನರಿಯಲ್ಲಿ ಹೋಗಿ ಎಂಜಾಯ್ ಮಾಡಿದಾಗ ಎಷ್ಟು ಮನಸ್ಸಿಗೆ ಆರಾಮ್ ಅನಿಸುತ್ತೆ. ಆ ಮಚ್ ನೀಡೆಡ್ ಟೈಮ್ ಅಂತ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸುಮ್ಮನೆ ಎಲ್ಲೆಲ್ಲಿ ಏನೇನು ಡಿಫ್ರೆಂಟ್ ಡಿಫ್ರೆಂಟ್ ಕಲ್ಲುಗಳೆಲ್ಲ ಇತ್ತು, <laughs> ವೈಟ್ ಕಲರ್ದು ಆ್ಯಂಡ್ ಮಣ್ಣಿನ ಗುಡ್ಡೆಗಳು. ಸೊ ನೋಡ್ತಾ ಇದ್ದೆ ಹೆಂಗಿದೆ ಅಂತ ಅಂದ್ಬಿಟ್ಟು. ಯಾವುದಾದ್ರೂ ಚೆನ್ನಾಗಿರೋ ಕಲ್ಲೇನಾದರೂ ಸಿಕ್ಕಿದ್ರೆ ಮನೆಗೆ ಎತ್ತಾಕೊಂಡು ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು, ಬಟ್ ಎಲ್ಲ ಬರೀ ಮಣ್ಣಿನ ಗುಡ್ಡೆಗಳೇ ಇದ್ವು. ಹಂಗೆ ಅದಕ್ಕೋಸ್ಕರ ಹಾಗೆ ನೋಡ್ತಾ ಇದ್ದೆ ಏನೇನು ಇದೆ ಮಡ್ಡಲ್ಲಿ ಅಂತ. ಬಟ್ ಮೀನ್ವೈಲ್ ಮಳೆ ಇರೋದು ಟೈಮಲ್ಲಿ ಹೋದರೆ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ, because ಮಣ್ಣಿನ ಸ್ಮೆಲ್ ಬರುತ್ತೆ ತೋಟದೊಳಗಡೆ. ಅದು ಎಷ್ಟು ಚೆನ್ನಾಗಿರುತ್ತೆ ಮಳೆ ಟೈಮಲ್ಲಿ ಮಣ್ಣಿನ ಸ್ಮೆಲ್ ಬಂದರೆ ಅಂದರೆ ಸಖತ್ತಾಗಿರುತ್ತೆ. ನೋಡ್ಬೋದು ಎಷ್ಟು ಸೆಕೆ ಇದ್ರೂ ಗಾಳಿ ಎಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಅಂದರೆ ಆ ಮರದ ಕೆಳಗಡೆ ನಿಂತ್ಕೊಂಡ್ರೆ.
ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ನಾನು ಹಂಗೆ ಕೌಂಟ್ ಮಾಡ್ತಾಯಿದ್ದೀನಿ, ಅಬ್ಬಬ್ಬಾ ಅಂದರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಎಷ್ಟು ಬಿಟ್ಟಿರ್ಬೋದು ಇದು ತೆಂಗಿನಕಾಯಿ ಅಂತ ಅಂದ್ಬಿಟ್ಟು. ಈ ಸೋಕೆ ಗರಿ ಏನಾದರೂ ಅಲ್ಲಾಡ್ಸಿದ್ರೆ ಅಟ್ಲೀಸ್ಟ್ ಒಂದು ಎರಡಾದರೂ ಬೀಳುತ್ತಾ ಅಂತ ಟ್ರೈ ಮಾಡಿ ಮಾಡಿ ಸಾಕಾಯಿತು. ದೂರದಲ್ಲಿ ಹೇಳಿದರು ನಮ್ಮ ಮನೇಲಿ, ಅದು ಮಾವಿನಕಾಯಿ ಎಲ್ಲ ಅಲ್ಲಾಡ್ಸಿದ ತಕ್ಷಣ ಬಿದ್ದುಬಿಡೋಕ್ಕೆ, ಅದು ತೆಂಗಿನಕಾಯಿ ಅಂತ. ಸೊ ಬೇಡಪ್ಪ, ಆಮೇಲೆ ಏನಾದರೂ ತಲೆ ಮೇಲೆ ಏನಾದರೂ ಬಿದ್ದರೆ ಯಾಕೆ ಬೇಕು ರಿಸ್ಕು ಅಂದ್ಕೊಂಡು ಹಂಗೆ ವೀಡಿಯೋ ಮಾಡಿಕೊಂಡು ನೋಡೋಣ ಅಂತ ಮುಂದಕ್ಕೆ ಬಂದೆ. ಸಿಕ್ಕಾಬಟ್ಟೆ ಫೋಟೋ ಶೂಟ್ಸ್ ಅಂತೂ ಆಯಿತು. ನನಗೆ ಈ ಥರ ಗ್ರೀನರಿ ಪ್ಲೇಸಲ್ಲಿ ಹೋದಾಗ ನನ್ನ ಫೋನ್ ಗ್ಯಾಲರಿ ಫುಲ್ ಫೋಟೋಸಲ್ಲೇ ತುಂಬೋಗ್ಬಿಟ್ಟಿರುತ್ತೆ. ಎಷ್ಟು ಪಾಸಿಬಲು ಅಷ್ಟು ವೀಡಿಯೋಸು, ಅಷ್ಟು ಫೋಟೋಸು, ಎಲ್ಲ ಪೋಸಸ್ಸು, ಎಲ್ಲ ಆ್ಯಂಗಲ್ಸು ಆಗೋಯ್ತು. ಸೊ ಮತ್ತು ಇನ್ನೊಂದು ಏನು ಸ್ಪೆಷಾಲಿಟಿ ಅಂದರೆ, ನೀವು ನೋಡಿರ್ಬೋದು ತೋಟದ ಹತ್ರ ಸುತ್ತಮುತ್ತ ಎಲ್ಲ ನವಿಲುಗಳು ಕೂಡ ಓಡಾಡ್ತಾ ಇರುತ್ತೆ. ಸೊ ನಮ್ಮ ತೋಟದ ಹತ್ರನೂ ಕೂಡ ತುಂಬ ನವಿಲುಗಳು ಓಡಾಡ್ತಾ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂದರೆ ಸ್ಪೆಸಿಫಿಕ್ ಟೈಮಲ್ಲಿ ಮಾತ್ರ ಅದು ಕಾಣಿಸ್ಕೊಳ್ಳುತ್ತೆ ಅನಿಸುತ್ತೆ. ಈವನ್ ಇದು ನೋಡಿ, ಏನೋ ಚೇರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಮನೇಲಿ, ಯಾಕಂತಂದರೆ ಕುತ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊಂಡಿರೋದು ಮರದ ಕೆಳಗಡೆ. ಆ್ಯಕ್ಚುಲಿ ಚೆನ್ನಾಗಿತ್ತು, ನಾನು ಕುತ್ಕೊಂಡು ಕೂಡ ಟ್ರೈ ಮಾಡಿದೆ, ಆರಾಮಾಗಿ ಕೂರ್ಬೋದು. ಕೆಳಗಡೆ ಎಲ್ಲ ಕೂರೋಕ್ಕಿಂತ ಬೆಸ್ಟ್ ಅಲ್ಲ, ಸುಮ್ಮನೆ ಏನೋ ಒಂದು ಥರ ಒಂದು ಸೆಟಪ್ ಮಾಡಿಕೊಂಡ್ರೆ ಈ ಮಣ್ಣು ಇದರಲ್ಲೆಲ್ಲ ಹಾಕೊಂಡು ಕೂರುವಾಗ ಟಾರ್ಪಲ್ಲಿ ಹಾಕೊಂಡು ಕೂರ್ತಾರೆ, ಅಥವಾ ಸೋಗೆ ಗರಿನ ಏನಾದರೂ ಹಾಕ್ಕೊಂಡು ಅದ್ರ ಮೇಲೆ ಕೂರ್ತಾರೆ, ಮಣ್ಣಿಂದೇನು ಗಲೀಜೇನು ಇದು ಮಾಡಬಾರ್ದಂತ. ಸೊ ಇನ್ಸ್ಟೆಡ್ ಆಫ್ that ಅದೇನೋ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ ನಮ್ಮ ಪಪ್ಪ ಹೋಗಿ ಕೂತ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲೇನೋ ಬೋರೆಲ್ಲ ಹಾಕ್ಸಿದ್ದಾರೆ. ಸೊ ಇಲ್ಲಿ ಡ್ರಿಪ್ ಇರಿಗೇಷನ್ ಆಗ್ತಾ ಇದೆ, ಅದು ಚೆನ್ನಾಗಿರುತ್ತೆ. ನಿಮಗೆ ಗೊತ್ತಲ್ವ, ಹಳ್ಳಿ ಕಡೆ ಕರೆಂಟ್ ಕೊಟ್ಟರೆ ಒನ್ ಸ್ಪೆಸಿಫಿಕ್ ಟೈಮ್ ಅಂತ ಮಾತ್ರ ಇರುತ್ತೆ. ಸಪೋಸ್ 10 to 1 o'clock ಮಾತ್ರ ಕೊಡ್ತಾರೆ. ಆ ಟೈಮಲ್ಲಿ ಮಾತ್ರ ನೀರು ಆನ್ ಮಾಡಿಕೊಂಡು ಫುಲ್ ತೋಟಗಳಿಗೆಲ್ಲ ನೀರು ಹಾಕಬೇಕು ಅಂತ. ಸೊ ಆ ಟೈಮಲ್ಲಿ ನಾವು ಹೋಗಿದ್ದ ಟೈಮಲ್ಲಿ ಆ್ಯಕ್ಚುಲಿ ಕರೆಂಟ್ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ನಲ್ಲಿ ಆನ್ ಮಾಡಿ ಎಲ್ಲ ಮರಗಿಡಗೆಲ್ಲ ನೀರು ಹಾಕ್ತಾಯಿದ್ರು. ಇದೆಲ್ಲ ನೋಡೋಕೆ ಒಂಥರ ಚೆನ್ನಾಗಿರುತ್ತೆ, because ನಾವು ಅಪರೂಪಕ್ಕೆ ವಿಸಿಟ್ ಮಾಡೋದ್ರಿಂದ ಇದನ್ನೆಲ್ಲ ನೋಡಿದರೆ ಏನೋ ಒಂಥರ ಖುಷಿ ಅನಿಸುತ್ತೆ, ಏನೋ ಒಂಥರ ಸ್ಪೆಷಲ್ ಅನಿಸುತ್ತೆ. ಸೊ ಅಲ್ಲಲ್ಲಿ ಇದು ಏನು ನೀರಿನ ತೊಟ್ಟಿ ಅಂತ ಅನಿಸುತ್ತೆ ಮೋಸ್ಟ್ಲಿ. ಅದು ನಮ್ಮ ದೊಡ್ಡಪ್ಪ ಅವರೆಲ್ಲ ಇದರೊಳಗಡೆ ಹಸು ಎಲ್ಲ ಮೇಯಿಸ್ತಾರಲ್ವ, ಸೊ ಅದಕ್ಕೆ ವಾಟರ್ ಬೇಕಂತ ಹೇಳಿ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಎಸ್, ಆ್ಯಂಡ್ ಹಾಂ, ನಾ ಹೇಳಿದ್ನಲ್ವ, ನಮ್ಮದು ವೀಡಿಯೋ ಕಾರ್ಯಕ್ರಮಗಳು, ಫೋಟೋ ಶೂಟ್ಸು ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ಎಲ್ಲ ಕ್ಯಾಪ್ಚರಿಂಗ್ ಆಗ್ತಾ ಇದೆ ಮೂಮೆಂಟ್ಸ್ನ. ಸೊ ಏನೇ ಹೇಳಿ, ನಾ ಎಲ್ಲಿಗೋದ್ರೂ ನನ್ನ ಫೋಟೋಸ್ ತೆಗಿಯೋದು ಮಾತ್ರ ಮಿಸ್ ಮಾಡಲ್ಲ, because I always wanted to capture memories. ನನಗೆ ಮೆಮೊರೀಸ್ ಕ್ಯಾಪ್ಚರ್ ಮಾಡೋದು ಅಂತಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಯಾವ ಒಂದು ನಾರ್ಮಲ್ ಪ್ಲೇಸ್ಗೆ ಹೋದ್ರೂ ಬಿಡಲ್ಲ, ಅಟ್ಲೀಸ್ಟ್ ಒಂದೇ ಒಂದು ಸೆಲ್ಫಿನಾದರೂ ತೊಗೊಂಬಂದಿರ್ತೀನಿ ನೆನಪಿಗೋಸ್ಕರ, ಹೌದಲ್ಲ ನಾ ಇಲ್ಲಿ ಹೋಗಿದ್ದೆ ಅಂತ ಹೇಳ್ಬಿಟ್ಟು. ಸಖತ್ತಾಗಿತ್ತು. ಮತ್ತು ಆ ಮಧ್ಯ ಬಿಸಿಲಿಗೆ ಕೂಡ ಫೋಟೋಸ್ ಕೂಡ ಚೆನ್ನಾಗಿ ಬರ್ತಾಯಿತ್ತು. ಪ್ಲಸ್ ಇವನ್ ಅಷ್ಟು ಬಿಸಿಲಿದ್ರೂ ಸೆಕೆ ಅಂತ ಫೀಲ್ ಆಗ್ತಾ ಇರಲಿಲ್ಲ, ಯಾಕಂದರೆ ಅಷ್ಟು ತೆಂಗಿನ ಗರಿಗಳ ಮಧ್ಯೆ ಎಲ್ಲ ಎಷ್ಟು ಚೆನ್ನಾಗಿ ಗಾಳಿ ಬರ್ತಾಯಿತ್ತು ಅಂತ ಅಂದರೆ ತುಂಬ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡಿದೆ ಕೂಡ. ಎಂಥ ಮಚ್ ನೀಡೆಡ್ ಒಂದು ಹಾಲಿಡೇ ಅಂತಲೇ ಹೇಳ್ಬೋದು. ಈ ಥರ ವೆರಿ ಆಫನ್ ವಿಸಿಟ್ ಮಾಡ್ತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ.
ಮನಸ್ಸಿಗೂ ಸ್ವಲ್ಪ ಆರಾಮ್ ಅನಿಸುತ್ತೆ ಇಂಥ ಪ್ಲೇಸಸ್ಗಳಿಗೆ ವಿಸಿಟ್ ಮಾಡೋದ್ರಿಂದ. ಸೊ ನಮ್ಮ ಪ್ರೀವಿಯಸ್ ಜನ್ರೇಷನ್ ಫೋರ್ ಫಾದರ್ಸ್ಗೆಲ್ಲ ಇದು ಕಾಮನ್ ರುಟೀನ್ ಇರ್ತಿತ್ತು. ಸೊ ನಮಗೆ ನಾವು ವೆರಿ ಆಫನ್ ವಿಸಿಟ್ ಮಾಡೋದ್ರಿಂದ ನಮಗೇನೋ ಒಂದು ಸ್ಪೆಷಾಲಿಟಿ ಅಂತ ಅನಿಸುತ್ತೆ. ಯಾ, ಹಳ್ಳಿ ಲೈಫ್ ಸ್ಟೈಲೇ ಒಂಥರ ಚಂದ, <laughs> if they get used to it ಅಂತ ಅಂದ್ಕೊಳ್ತೀನಿ. ಸೊ ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ನೀರು ಬರ್ತಾಯಿದೆ. ಓ, ಅದು ಎಷ್ಟು ಫ್ರೆಶ್ ಇರುತ್ತೆ ಅಂದರೆ ಆ ಬೋರ್ ವಾಟರು, ನಾವು ಮನೆಯಲ್ಲಿ ಯೂಸ್ ಮಾಡೋ ಫಿಲ್ಟರ್ ವಾಟರ್ ಕೂಡ useless in front of that ಅಂತ ಅನಿಸುತ್ತೆ. ಅಬ್ವಿಯಸ್ಲಿ ತೋಟಕ್ಕೆ ಬಂದಮೇಲೆ ಒಂದು ಎಳ್ನೀರು ಕುಡಿಲಿಲ್ಲ ಅಂತಂದರೆ ಬರೋದೇ ವೇಸ್ಟ್ ಅಲ್ಲ. ಅದಕ್ಕೆ ನಮ್ಮ ಪಪ್ಪಗೆ ಹೇಳಿಕ್ಕೆ ಕಿತ್ಕೊಡ್ತಾ ಇದ್ದಾರೆ. ಅವ್ರೇನು ಕೈಯಲ್ಲೇ ಕೀಳ್ತಾ ಇದ್ದಾರೆ ಅಂತ ಅನಿಸುತ್ತೆ ಮೋಸ್ಟ್ಲಿ. ನಾನು ಹೇಳಿರ್ಲಿಲ್ವಾ ಈ ಮರಗಳೇನು ತುಂಬ ಹೈಟ್ ಇಲ್ಲ. <laughs> ಹೌದು, ಕಿತ್ತರು. ನಾನು ದೂರದಿಂದ ಕ್ಯಾಚ್ ಅಂದೆ, ಹಾಗೆ ಕ್ಯಾಚ್ ಹಾಕಿದ್ರು. <laughs> ಎರಡು ಮೂರು ಅಲ್ಲಿಂದನೇ ಕಿತ್ತರು ಡೈರೆಕ್ಟ್. ಸೊ ತಗೊಂಬರ್ತಾ ಇದ್ದಾರೆ. ನನಗಂತೂ ಎಳ್ನೀರಂದರೆ ತುಂಬ ಇಷ್ಟ. ಇದೆಲ್ಲ ಎಷ್ಟು ನ್ಯಾಕ್ ಇಟ್ಕೊಂಡು ಈ ಥರ ಎಲ್ಲ ಕಟ್ ಮಾಡ್ತಾರೆ ಅದನ್ನು, ತುಂಬ ಕಷ್ಟ ಇರುತ್ತೆ. ನಾನು ಟ್ರೈ ಕೂಡ ಮಾಡಿದ್ದೀನಿ, ಒಂದು ಏಟು ಕೂಡ ಹಾಕೋಕ್ಕಾಗಲ್ಲ ಅದರಲ್ಲಿ, ಯಾಕಂದರೆ ಆ ಮಚ್ಚುನೇ ಅಷ್ಟು ವೆಯ್ಟ್ ಇರುತ್ತೆ ಕಬ್ಬಣದ್ದು. ಯೂಸ್ ಟು it ಆಗಿರುತ್ತಲ್ಲ, ಎಷ್ಟು ಚೆನ್ನಾಗಿ ಅದನ್ನೆಲ್ಲ ಓಪನ್ ಮಾಡಿಬಿಟ್ಟು ಎಳ್ನೀರನ್ನ ಕುಕ್ಕೊಡ್ತಾರೆ. ಆ್ಯಕ್ಚುಲಿ ನನಗೆ ಏನಂದರೆ ಈ ಥರ ಒಂದು ಕಲಿಬೇಕಂತ ತುಂಬ ಇಷ್ಟ ಇದೆ. ಎಳ್ನೀರನ್ನ ನಾನೇ ಓಪನ್ ಮಾಡ್ಕೊಂಡು ಕುಡಿಬೇಕಂತ. ನೋಡೋಣ, ಇನ್ ಫ್ಯೂಚರ್ ಏನಾದರೂ ಆ ಥರ ಮಾಡಿದರೆ ಅದೊಂದು ವೀಡಿಯೋ ಮಾಡಿ ಹಾಕ್ಬಿಡ್ತೀನಿ. <laughs> ಸೊ ಈಗ ಎಳ್ನೀರು ಕುಡಿಯೋ ಸಮಯ. ನೋಡ್ಬೋದಲ್ಲ, ಸಿಟಿಲೆಲ್ಲ ಎಷ್ಟು ಎಳ್ನೀರಿದ್ರು ಅಷ್ಟು ಬಿಸಿನೀರು ಥರನೇ ಆಗೋಗ್ಬಿಟ್ಟಿರುತ್ತೆ. ಅದೇ ಈ ಫಾರ್ಮಲ್ಲಿ ಹೋಗ್ಬಿಟ್ಟು ನೀವು ಎಳ್ನೀರು ಕುಡೀರಿ, ಎಷ್ಟು ಕೂಲ್ ಇರುತ್ತೆ, ಎಷ್ಟು ಸ್ವೀಟ್ ಇರುತ್ತೆ ಅಂತಂದರೆ, ಅದನ್ನು ಕೂಡ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. <laughs> ತುಂಬ ಚೆನ್ನಾಗಿರುತ್ತೆ. ನಮ್ಮ ಫಾರ್ಮ್ದಂತೂ ನನಗೆ ಸಖತ್ ಇಷ್ಟ ಆಯಿತು. ಎಳ್ನೀರು ತುಂಬ ಸ್ವೀಟಾಗಿತ್ತು. ಸೊ ಯಾ, ಹಿಂಗೆ ಎಳ್ನೀರು ಕುಡ್ಕೊಂಡು ಮತ್ತೆ ನಮ್ಮ ಚಿಟ್ ಚಾಟ್ ಮುಂದುವರ್ಸೋಣ. ಸೊ ಯಾರಿಗೆಲ್ಲ ಇದೇ ಥರ ತೋಟದಲ್ಲಿ ವಿಸಿಟ್ ಮಾಡಿಬಿಟ್ಟು ಅಲ್ಲಿ ಎಳ್ನೀರು ತೊಗೊಂಡು ಕುಡಿಬೇಕು ಅಥವಾ ಅಲ್ಲಿ ವಾಕ್ ಮಾಡೋದು, ಅಲ್ಲೇನೋ ಬೊಂಬಳು ಎಲ್ಲ ತಿನ್ನೋದೆಲ್ಲ ಯಾರ್ಯಾರಿಗೆ ಇಷ್ಟ ಅಂತ ಅನಿಸುತ್ತೆ ಅವರೆಲ್ಲ ಒಂದು ಕಮೆಂಟ್ ಹಾಕಿ. ಯಾರಿಗೆಲ್ಲ ಈ ಗ್ರೀನರಿ ಅಥವಾ ಈ ತೋಟ ಹೊಲ ಈ ಥರ ಲೈಕ್ ಆಗುತ್ತೆ ಅವ್ರು ಕೂಡ ಒಂದು ಕಮೆಂಟ್ ಮಾಡಿ. ನಿಮ್ಗಿಷ್ಟ ಇದ್ದರೆ, ನಿಮಗೆ ಫ್ರೀ ಟೈಮ್ ಸಿಕ್ಕಿದ್ರೆ. ನಾವು ಬೆಂಗಳೂರು ಕಡೆ ಎಲ್ಲ ಈ ತೆಂಗಿನ ಮರಗಳನ್ನ ನೋಡೋದೇ ರೇರ್ ಅನಿಸುತ್ತೆ. ಹಾಗೂ ನೋಡಿದರೆ ಎಲ್ಲೋ ಒಂದೊಂದು ಫ್ಯಾಷನ್ಗೆ ಅಂತ ಮನೆಗಳಲ್ಲಿ ಒಂದೊಂದು ಬೆಳೆಸ್ಕೊಂಡಿರ್ತಾರೆ. ಸೊ ಆಯಿತು, ಒಂದು ರೌಂಡ್ ತೋಟದ ವಿಸಿಟ್ ಆಯಿತು, ಆ್ಯಂಡ್ ಎಳ್ನೀರನ್ನೆಲ್ಲ ಕುಡ್ದಾಯಿತು, ನೀರೆಲ್ಲ ಬಿಟ್ಟಾಯಿತು ತೋಟಕ್ಕೆ. ಸೊ ಇವಾಗೆಲ್ಲ ಗೇಟ್ ಹಾಕ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಸೊ ವಾಪಸ್ ಎಲ್ಲಿಗೆ ಅಂತಂದರೆ ನಮ್ಮದು ಹಳೆ ಹಳ್ಳಿಯಲ್ಲಿರುವಂಥ ಅಜ್ಜಿ ಮನೆಗೆ ಹೋಗೋಣ ಅಂತ. Because ಇವಾಗ ಅಜ್ಜಿ ತಾತ ಯಾರೂ ಇಲ್ಲ, ಮನೆ ರಿನೋವೇಷನ್ ಏನೋ ಆಗ್ತಾ ಇದೆ. ಸೊ ಅದು ನೋಡೋಣ, ನೋಡೋಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಓಕೆ ಬಾಯ್, ಸಿ you, Tata ಅಂತ ಹೇಳ್ತಾ ಗೇಟ್ ಲಾಕ್ ಮಾಡಿಕೊಂಡು ಇವಾಗ ಮನೆ ಕಡೆ ನಮ್ಮ ಪಯಣ.
ಸೊ ನೋಡ್ಬೋದು, ಇಲ್ಲಿ ಸುತ್ತಮುತ್ತ ಬರೀ ಹಂಚಿನ ಮನೆಗಳೇ ಕಾಣಿಸ್ತಾ ಇರುತ್ತೆ ನಿಮಗೆ. ಮತ್ತು ಎಷ್ಟು ಸುತ್ತಮುತ್ತ ನೋಡ್ಬೋದು, ಹಳೆ ಕಟ್ಟಡಗಳು, ಹಂಚಿನ ಮನೆ. ಸೊ ಹಾಂ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಒಂದು ರಿನೋವೇಷನ್ ಆಗ್ತಾ ಇದೆಯಲ್ಲ, ಅದು ನಮ್ಮ ಮನೆ. ಅದ್ರ ಪಕ್ಕದ್ದು ಇರೋದು ನಮ್ಮ ದೊಡ್ಡಪ್ಪ ಅವ್ರ ಮನೆ. ಆ್ಯಂಡ್ ಇಲ್ಲೇ ಏನೇನೋ ಅವರು ಏನು ಬೇಕು ಅದನ್ನೆಲ್ಲ ಹುಲ್ಲೆಲ್ಲ ಇಟ್ಕೊಂಡಿದ್ದಾರೆ. ಆ್ಯಂಡ್ ಏನು ಇದ್ರೊಳಗಡೆ ಹೋದರೆ ಏನೋ ಒಂಥರ, ಹಂಚಿನ ಮನೆ ಒಳಗಡೆ ಹೋದರೆ ಏನೋ ಒಂಥರ ತಂಪು ಅಂತ ಅನಿಸುತ್ತೆ. ನೋಡ್ಬೋದು, ಇಲ್ಲಿ ಒಂದು ವಟಾರ ಥರನೇ ಇದೆ ಸುತ್ತಮುತ್ತ. ಹೋದರೆ ಏನೋ ಒಂಥರ ಮನ್ಸಿಗೆ ಖುಷಿ ಇರುತ್ತೆ. ಸೊ ಈ ಮನೆಯೆಲ್ಲ ಫುಲ್ ರಿನೋವೇಷನ್ ಮಾಡ್ತಾ ಇದ್ದಾರೆ. ಅದೆಲ್ಲ ರಿನೋವೇಷನ್ ಮಾಡಿದಾಗ ನಿಮಗೆ ನಮ್ಮ ಹಳ್ಳಿ ಮನೆದೊಂದು ವ್ಲಾಗ್ ಮಾಡ್ತೀನಿ, ಆಯಿತಾ? I am so damn interested to do that. Okay, ನಾವು ಇವತ್ತು ಒನ್ ರೌಂಡ್ ಆ್ಯಂಡ್ ಫಾರ್ಮ್ ಮತ್ತು ನಮ್ಮ ಹಳ್ಳಿ ಮನೆ ವಿಸಿಟ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದ್ರೊಳಗಡೆ ನೋಡೋಣ, ತೋರ್ಸೋಣ ಅಂತ ಹೋದೆ, ಬಟ್ ಸ್ಟಿಲ್ ಇದು ಪ್ರೋಗ್ರೆಸ್ ಇರೋದ್ರಿಂದ ಈಗ ವೀಡಿಯೋ ಮಾಡಿದರೆ ಅಷ್ಟು ಚೆನ್ನಾಗಿರಲ್ಲ. Let it complete. ಒಂದು ಸಲ ಕಂಪ್ಲೀಟ್ ಆದಾಗ ನಾನು ನಿಮಗೆ ಕಂಪ್ಲೀಟ್ ಮನೆದು ಹೋಮ್ ಟೂರ್ ಮಾಡ್ತೀನಿ. ನಾ ಯಾವ ಸಿಟಿ ಹೋಮ್ ಟೂರ್ ಮಾಡೋದಿಲ್ಲ, ಈ ಹಳ್ಳಿ ಮನೆ ಹೋಮ್ ಟೂರ್ ಮಾಡಿ ನಿಮಗೆ ತೋರಿಸ್ತೀನಿ. Till then, bye.